ಅವರು ಅಭಿವೃದ್ಧಿ ಕೆಲಸಗಳು ಈ ಭಾಗಕ್ಕೆ ಕುಂಠಿತ ಆಗ್ತಾಯಿದ್ದಾವೆ, ಒಂದೇ ಕಡೆ ಹಣ ಕೊಡ್ತಾರೆ, ಅದು ಸರಿಯಾದದಲ್ಲ.
ಪ್ರತ್ಯೇಕ
ಹೀಗೆ ಆದರೆ ಜನ ಬೇರೆ ರಾಷ್ಟ್ರ ಬೇಕಂತೇಳಿ ದಂಗೆ ಏಳ್ಬೋದು ಅಂತಕ್ಕಂಥ ಧಾಟಿಯಲ್ಲಿ ಹೇಳಿದ್ದಾರೆ. ಅವ್ರೇನು ಬೇರೆ ರಾಷ್ಟ್ರ ಆಗ್ಬೇಕಂತೇನು ಎಲ್ಲಿ ಹೇಳಿಲ್ಲ.
ಅದೇ ಈಗ ದೊಡ್ಡ ಸೌಂಡ್ ಮಾಡ್ತಾ ಇರ್ತಕ್ಕಂಥದ್ದು ಅದೇ ಅಧಿವೇಶನದಲ್ಲಿ ಸಂಸತ್ತಿನಲ್ಲಿ ಸಹಿತ ಅದನ್ನೇ ಇಟ್ಕೊಂಡು.
ಮಾತಿನ
ಇಲ್ಲ, ಅದು ಟ್ವಿಸ್ಟ್ ಮಾಡಬಾರ್ದು. ಯಾಕಂದರೆ ಅಭಿವೃದ್ಧಿ ಕೆಲಸ ನಮ್ಮಲ್ಲಿ ಕಡಿಮೆ ಆಗ್ತಾಯಿದ್ದಾವೆ, ಅನುದಾನ ಕೊಡ್ತಾಯಿಲ್ಲ, ಆ ಕಡೆ ಜಾಸ್ತಿ ಕೊಡ್ತಾರೆ ಅಂತಕ್ಕಂಥ ಧಾಟಿಯಲ್ಲಿ ಹೇಳಿದ್ದಾರೆ.
ಈಗ ಅವರು BJP ಮೇಲಿಂದ ಮೇಲೆ ಹೇಳ್ತಾರೆ ಸರ್, UPA ಸರ್ಕಾರ ಏನಿದ್ದಾಗ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ರು, ಅದಕ್ಕಿಂತ 10-11 ಪಟ್ಟು ಜಾಸ್ತಿ ಅಮೌಂಟ್ ಕೊಟ್ಟಿವಿ, ಸುಳ್ಳ ರಾಜಕೀಯ ಮಾಡ್ತಾರೆ congress.
ಎಲ್ಲಿ ಹೇಳಿ ಹೇಳಿ ನಂಕಿ ಶಂಕಿಗೆ ಹೇಳೋಣ, ನಾವು ಸುಳ್ಳು ಹೇಳ್ತಾರೆ. ಬರಗಾಲಕ್ಕೆ ಏನೊಂದು 4 ಪೈಸೆ ಕೊಟ್ಟಿದ್ದಾರಾ? GST ಹಣ ನಮ್ಗೆ ಕೊಡಬೇಕು ಇದು ಕೊಟ್ಟಿದ್ದಾರಾ? ಏನೂ ಕೊಟ್ಟಿಲ್ಲಲ್ಲ.
ಅಲ್ಲ, ಈಗ ಈ ತರ ಮಾತನಾಡಿ ಸುಮ್ಮನೆ ಬಿಜೆಪಿ ನೀವೇ ಅಸ್ತ್ರಕ್ಕೆ ಬರ್ತಿದ್ದೀರಾ ಅಂತಂದು ಮಾತಿನ ಬರದಲ್ಲಿ ಏನೋ ಮಾತನಾಡ್ಕೊಂಡು.
ನಾವೇನು ನೋಡಿ, ಬರಗಾಲದ ಹಣ ಕೊಟ್ಟಿಲ್ಲ ಅಂತ ಹೇಳಿದ್ರಲ್ಲಿ ತಪ್ಪ?
ಅಲ್ಲ ಸರ್, ಈಗ ಡಿಕೆ ಸುರೇಶ್ ಮಾತಾಡ್ದಾಗಿರೋದು ಮೊನ್ನೆ ಬಾಲಕೃಷ್ಣ ಅವರು ಗ್ಯಾರಂಟಿಗಳ ಬಗ್ಗೆ ಅದನ್ನ ನೀವು ಓಟ್ ಹಾಕ್ಲಿಕ್ಕೆ ತೆಗಿತೇನೆ
ನೋಡಿ, ಅವ್ರು ಯಾವ್ಯಾವುದೋ ಆ ವಿಚಾರದಲ್ಲಿ ಬೇರೆ ವಿಚಾರಗಳನ್ನ ಇಟ್ಕೊಂಡಿರ್ತಾರೆ, ಅದು ಟ್ವಿಸ್ಟ್ ಆಗ್ತಾಯಿದೆ, ಅದು ದುರ್ದೈವ.
ಈಗ ನಿನ್ನೆ ಖರ್ಗೆ ಅವರು BJP 400 ಸ್ಥಾನ ಬರ್ತಾವ ಅಂತ.
ಬಿಡ್ರಿ, ಅವೆಲ್ಲ ಬಾಯಿ ತಪ್ಪಿನ ಅಂತ ಮಾತುಗಳು.
ಸರ್, ಇವಾಗ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟ
ಅವರು ಅಭಿವೃದ್ಧಿ ಕೆಲಸಗಳು ಈ ಭಾಗಕ್ಕೆ ಕುಂಠಿತ ಆಗ್ತಾಯಿದ್ದಾವೆ, ಒಂದೇ ಕಡೆ ಹಣ ಕೊಡ್ತಾರೆ, ಅದು ಸರಿಯಾದದಲ್ಲ.
ಪ್ರತ್ಯೇಕ
ಹೀಗೆ ಆದರೆ ಜನ ಬೇರೆ ರಾಷ್ಟ್ರ ಬೇಕಂತೇಳಿ ದಂಗೆ ಏಳ್ಬೋದು ಅಂತಕ್ಕಂಥ ಧಾಟಿಯಲ್ಲಿ ಹೇಳಿದ್ದಾರೆ. ಅವ್ರೇನು ಬೇರೆ ರಾಷ್ಟ್ರ ಆಗ್ಬೇಕಂತೇನು ಎಲ್ಲಿ ಹೇಳಿಲ್ಲ.
ಅದೇ ಈಗ ದೊಡ್ಡ ಸೌಂಡ್ ಮಾಡ್ತಾ ಇರ್ತಕ್ಕಂಥದ್ದು ಅದೇ ಅಧಿವೇಶನದಲ್ಲಿ ಸಂಸತ್ತಿನಲ್ಲಿ ಸಹಿತ ಅದನ್ನೇ ಇಟ್ಕೊಂಡು.
ಮಾತಿನ
ಇಲ್ಲ, ಅದು ಟ್ವಿಸ್ಟ್ ಮಾಡಬಾರ್ದು. ಯಾಕಂದರೆ ಅಭಿವೃದ್ಧಿ ಕೆಲಸ ನಮ್ಮಲ್ಲಿ ಕಡಿಮೆ ಆಗ್ತಾಯಿದ್ದಾವೆ, ಅನುದಾನ ಕೊಡ್ತಾಯಿಲ್ಲ, ಆ ಕಡೆ ಜಾಸ್ತಿ ಕೊಡ್ತಾರೆ ಅಂತಕ್ಕಂಥ ಧಾಟಿಯಲ್ಲಿ ಹೇಳಿದ್ದಾರೆ.
ಈಗ ಅವರು BJP ಮೇಲಿಂದ ಮೇಲೆ ಹೇಳ್ತಾರೆ ಸರ್, UPA ಸರ್ಕಾರ ಏನಿದ್ದಾಗ ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ರು, ಅದಕ್ಕಿಂತ 10-11 ಪಟ್ಟು ಜಾಸ್ತಿ ಅಮೌಂಟ್ ಕೊಟ್ಟಿವಿ, ಸುಳ್ಳ ರಾಜಕೀಯ ಮಾಡ್ತಾರೆ congress.
ಎಲ್ಲಿ ಹೇಳಿ ಹೇಳಿ ನಂಕಿ ಶಂಕಿಗೆ ಹೇಳೋಣ, ನಾವು ಸುಳ್ಳು ಹೇಳ್ತಾರೆ. ಬರಗಾಲಕ್ಕೆ ಏನೊಂದು 4 ಪೈಸೆ ಕೊಟ್ಟಿದ್ದಾರಾ? GST ಹಣ ನಮ್ಗೆ ಕೊಡಬೇಕು ಇದು ಕೊಟ್ಟಿದ್ದಾರಾ? ಏನೂ ಕೊಟ್ಟಿಲ್ಲಲ್ಲ.
ಅಲ್ಲ, ಈಗ ಈ ತರ ಮಾತನಾಡಿ ಸುಮ್ಮನೆ ಬಿಜೆಪಿ ನೀವೇ ಅಸ್ತ್ರಕ್ಕೆ ಬರ್ತಿದ್ದೀರಾ ಅಂತಂದು ಮಾತಿನ ಬರದಲ್ಲಿ ಏನೋ ಮಾತನಾಡ್ಕೊಂಡು.
ನಾವೇನು ನೋಡಿ, ಬರಗಾಲದ ಹಣ ಕೊಟ್ಟಿಲ್ಲ ಅಂತ ಹೇಳಿದ್ರಲ್ಲಿ ತಪ್ಪ?
ಅಲ್ಲ ಸರ್, ಈಗ ಡಿಕೆ ಸುರೇಶ್ ಮಾತಾಡ್ದಾಗಿರೋದು ಮೊನ್ನೆ ಬಾಲಕೃಷ್ಣ ಅವರು ಗ್ಯಾರಂಟಿಗಳ ಬಗ್ಗೆ ಅದನ್ನ ನೀವು ಓಟ್ ಹಾಕ್ಲಿಕ್ಕೆ ತೆಗಿತೇನೆ.
ನೋಡಿ, ಅವ್ರು ಯಾವ್ಯಾವುದೋ ಆ ವಿಚಾರದಲ್ಲಿ ಬೇರೆ ವಿಚಾರಗಳನ್ನ ಇಟ್ಕೊಂಡಿರ್ತಾರೆ, ಅದು ಟ್ವಿಸ್ಟ್ ಆಗ್ತಾಯಿದೆ, ಅದು ದುರ್ದೈವ.
ಈಗ ನಿನ್ನೆ ಖರ್ಗೆ ಅವರು BJP 400 ಸ್ಥಾನ ಬರ್ತಾವ ಅಂತ.
ಬಿಡ್ರಿ, ಅವೆಲ್ಲ ಬಾಯಿ ತಪ್ಪಿನ ಅಂತ ಮಾತುಗಳು.
ಸರ್, ಇವಾಗ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟ.